ಅದರಲ್ಲಿ ಏಪ್ರಿಲ್ 1669ನಲ್ಲಿ ಔರಂಗಜೇಬ್ ಒಂದು ಫರ್ಮಾನ್ ಕಳಿಸ್ತಾನೆ, all these evil places of the Hindus, all the and the Brahmin teachers in Thatta, Multan and Banaras, these should be completely destroyed ಅಂತ. And few months later, September 1669ಗೆ ವಾರಣಾಸಿಯಿಂದ ಅವನ ಸೈನಿಕರು ವಾಪಸ್ ಲೆಟರ್ ಕಳಿಸ್ತಾರೆ, ನಿಮ್ಮ ಆಜ್ಞೆಯ ಪ್ರಕಾರ ನಾವು ಎಲ್ಲ ಮಂದಿರಗಳನ್ನು ಧ್ವಂಸ ಮಾಡಿದ್ದೇವೆ, including that of Bishnath, Vishwanath ಅಪಭ್ರಂಶ ಬಿಶ್ನಾಥ್ ಅಂತ. ಇದು it's a registered chronicle. ಆದರೆ ಸ್ವಾತಂತ್ರ್ಯದ ನಂತರ ಇದನ್ನು ಹೇಗೆ ತಿರುಚಿದ್ರು ಎಡಪಂಥೀಯ ಇತಿಹಾಸಕಾರರು ಅನ್ನೋದಕ್ಕೆ ಒಂದು ಉದಾಹರಣೆ.
ಅನ್ಸುತ್ತೆ. ವಿಕ್ರಮ್ ಸಂಪತ್ ಅವರು ತುಂಬ ಸಲ ಯೋಚನೆ ಮಾಡುವಾಗ, ಪುಸ್ತಕಗಳನ್ನು ಓದುವಾಗ ನಿಮ್ಮ ಮಾತುಗಳನ್ನು ಕೂಡ ಕೇಳ್ತಾ ಇದ್ದೆ. ಮೊಹಮ್ಮದ್ ಘೋರಿ ಗಜ್ನಿ 17 ಸಲ ದಾಳಿ ಮಾಡಿದ್ರು, ಸೋಮನಾಥವನ್ನು ಕೊಳ್ಳೆ ಹೊಡೆದ್ರು, ಎಲ್ಲವನ್ನೂ ಹೇಳ್ತೀವಿ. ಆದರೆ ಅಹೋಮ್ ಸಾಮ್ರಾಜ್ಯ ಮೊಘಲರನ್ನು 17 ಸಲ ಸೋಲಿಸ್ತು ಅನ್ನೋದು ಎಲ್ಲೂ ಕೂಡ ಬರೋದೇ ಇಲ್ಲ. ಈ ಅಪಸವ್ಯ ಯಾಕಾಯಿತು ಅನ್ನೋದರ ಒಂದು ಅಂದಾಜಿದೆ ನಮಗೆ. ಸ್ವಾತಂತ್ರ್ಯ ಬಂದ ನಂತರ ಯಾವ ಐಡಿಯಾಲಜಿಗಳು ಟೆಕ್ಸ್ಟ್ ಬುಕ್ಕನ್ನು ಫ್ರೇಮ್ ಮಾಡೋದಕ್ಕೆ ನಿಂತ್ಕೊಂಡು ಅದೆಲ್ಲ ಐಡಿಯಾ ಒಂದು ಅಂದಾಜಿದೆ ನಮಗೆ. ಆದರೆ ಸ್ವಾತಂತ್ರ್ಯ ಬರುವುದಕ್ಕಿಂತ ಮುಂಚೆ ನಮಗೆ ಇತಿಹಾಸ ಹೇಳೋದಕ್ಕೊಂದು ವ್ಯವಸ್ಥೆ ಇತ್ತು, ಏನೋ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದರೆ ತಾವೇ ಬರೀತೀರಿ, ಅಯೋಧ್ಯೆಯ ಏನೋ ಅನೇಕ ಜನ ಪ್ರವಾಸಿಗರು, ವಿದೇಶಿ ಪ್ರವಾಸಿಗರು ನೋಟ್ಗಳನ್ನು ಮಾಡ್ತಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರವೇ ಇರಲಿಲ್ಲ, ಅಲ್ಲೊಂದು ಕಟ್ಟಡ, ಮಸೀದಿಯ ಕಟ್ಟಡ ಇತ್ತು. ಆದರೂ ಜನ ಬಂದು ಪರಿಕ್ರಮ ಮಾಡ್ತಾ ಇದ್ರು ಮತ್ತು ಹುರಿದ ಕಾಳುಗಳನ್ನು ಪ್ರಸಾದವಾಗಿ ಕೊಡ್ತಾ ಇದ್ರು, ದುಃಖದ ಸಂಕೇತವಾಗಿ ಅಂತ. ಅಂದರೆ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಅದನ್ನು ದಾಟಿಸೋದಕ್ಕೇನೋ, ಇತಿಹಾಸ ದಾಟಿಸೋದಕ್ಕೊಂದು ವ್ಯವಸ್ಥೆ ಇತ್ತು. ಅದನ್ನೇ ನಾವು ಕಾಶಿ ವಿಷಯದಲ್ಲೂ ನೋಡ್ತೀವಿ. ಘೋರಿ ಬಂದು, ಏನೋ ಗಜ್ನಿ ಬಂದು ಸೋಮನಾಥದ ಬಾಗಿಲುಗಳನ್ನು ತಗೊಂಡು ಗಜ್ನಿಗೆ ಹೋದ. 800 ವರ್ಷ ಆದಮೇಲೆ ಸಿಖ್ ರಾಜನೊಬ್ಬ ರಣಜಿತ್ ಸಿಂಗ್, ಮಹಾರಾಜ ರಣಜಿತ್ ಸಿಂಗ್ ಅದನ್ನು ಸೋಲಿಸಿ ಮೊದಲಿಗೆ ಕೇಳಿದ್ದು, 4 ಒಪ್ಪಂದಗಳನ್ನು ಮಾಡಿಕೊಳ್ತಾನಂತೆ, ಮೊದಲಿಗೆ ಕೇಳಿದ್ದು ನಮ್ಮ ಬಾಗಿಲು ನಮ್ಗೆ ವಾಪಸ್ ಕೊಡಿ ಅಂತ. 800 ವರ್ಷ ಆತ ಏನು ಇತಿಹಾಸವನ್ನು, ಅವನಿಗೆ ಇತಿಹಾಸ ಹೇಳಿದ ಆ ಕ್ರಮ ಯಾವುದು ಅಂತ. ಅಂದರೆ ಏನು ಮನೆಯಲ್ಲಿ ಇತಿಹಾಸ ಹೇಳ್ತಾ ಇದ್ರ, ನಮಗೆ ಇಂಥದ್ದೊಂದು ಅನ್ಯಾಯ ಆಗಿದೆ ಅಂತ ಹೇಳೋ ಪರಿಪಾಠ ಇತ್ತ, ಗುರುಕುಲಗಳಲ್ಲಿ ಹೇಳಲಾಗ್ತಾ ಇತ್ತ, ಅದು ಎಲ್ಲಿ ಮಿಸ್ ಆಯಿತು ಭಾರತದಲ್ಲಿ ಅಂತ ಅನ್ಸುತ್ತೆ ನಿಮಗೆ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಅಜಿತ್ ಅವರೇ. I think ನಮ್ಮ ಎಲ್ಲ knowledge systems, they were through the oral tradition transmission. ಶ್ರುತಿ ಸ್ಮೃತಿ ಹೇಗಿದೆ, through word of mouth this ಒಂದು ತಲೆಮಾರಿಂದ ಮುಂದಿನ ತಲೆಮಾರುವರೆಗೆ ಆ ಜ್ಞಾನವು ಹೋಗ್ತಾ ಇತ್ತು. ಸೊ ಹಾಗೆ ತಾವು ಹೇಳ್ದಂಗೆ ರಂಜಿತ್ ಸಿಂಗ್ ಅವಾಗ he was probably just a few in his teens, 20s, 20, 21 years old ಇರ್ಬೋದು. ಅವ್ರಿಗೆ he had that ಇತಿಹಾಸ ಪ್ರಜ್ಞೆ. 800 ವರ್ಷ ಮುಂಚೆ ಈ ದೇವಸ್ಥಾನ ಇವತ್ತು ಇವತ್ತು ಸಿಖ್ಖರು ಹಿಂದೂಗಳು ಬೇರೆ ಬೇರೆ, ಖಾಲಿಸ್ತಾನಿ ಮೂವ್ಮೆಂಟ್ ಫಿಲಾಸಫಿ, ಸಿಖ್ಖರು ಹಿಂದೂಗಳು ಬೇರೆ, ಸಿಖ್ ರಾಷ್ಟ್ರ ಬೇರೆ ಆಗಬೇಕು ಅಂತ ಹೇಳೋರು. ಕಾಶಿ ವಿಶ್ವನಾಥದಲ್ಲೂ ಆ ಗೋಪುರಗಳನ್ನು ಸ್ವರ್ಣಮಂಡಿತ ಮಾಡಿದ್ದು ಮಹಾರಾಜ ರಂಜಿತ್ ಸಿಂಗ್. ಸೊ ಹೀಗೆ I think even before independence ಒಂದು ನ್ಯಾಷನಲಿಸ್ಟ್ ಹಿಸ್ಟೋರಿಯೋಗ್ರಫಿ, ರಾಷ್ಟ್ರವಾದಿ ಇತಿಹಾಸ ಲೇಖನದ ಒಂದು entire school of that historiography was existing. ನಾವು ಜೇಮ್ಸ್ ಮಿಲ್ ಅನ್ನುವ ಬ್ರಿಟಿಷ್ ಹಿಸ್ಟೋರಿಯನ್, ಅವನು ಹಿಸ್ಟ್ರಿ ಆಫ್ ಇಂಡಿಯಾ ಅಂತ ಬರೀತಾನೆ. ಅದರಲ್ಲಿ ಅವನು ಭಾರತವನ್ನು ನಿಕೃಷ್ಟವಾಗಿ ಇದರ ಸಂಸ್ಕೃತಿ ಬಗ್ಗೆ, ಇದರ ಇತಿಹಾಸ ಬಗ್ಗೆ, ಇದು ಏನೂ ಸರಿಯಾಗಿರೋ ದೇಶ ಅಲ್ಲ, ಇಲ್ಲಿ ಸಂಸ್ಕೃತಿ ಇಲ್ಲ, ಇವರಿಗೆ ಜ್ಞಾನ ಇಲ್ಲ, ಆ ಥರ ಒಂದು ಬೃಹತ್ ಗ್ರಂಥ ಬರೀತಾನೆ ಇನ್ ಸೆವೆರಲ್ ವಾಲ್ಯೂಮ್ಸ್. ಆವಾಗ ನೋಡಿ, ನಾವು ಇವರ ಸ್ಲೇವ್ ನೇಷನ್, ಬ್ರಿಟಿಷ್ ಆಡಳಿತದ ಕೆಳಗಡೆ ಇದ್ವಿ ನಾವು. ಆದರೂ ಭಾರತದ ಅನೇಕ ಭಾಗದಿಂದ, mainly from Maharashtra, there were lot of rebuttals written to James Mill, anonymous letters to the editorials to newspapers. ಅದರಲ್ಲಿ ಬರಿತಾ ಇದ್ರು the first Hindu, the second Hindu, the third Hindu, ಹೀಗೆ ಒಂದಾದ್ಮೇಲೆ ಒಂದಾದ್ಮೇಲೆ people were actually sending rebuttals and those were getting published. So Maharashtra ಮತ್ತು ಬಂಗಾಲ ಈ ಎರಡೂ ರಾಜ್ಯಗಳಲ್ಲಿ ರಾಷ್ಟ್ರವಾದಿ ಇತಿಹಾಸ ಲೇಖನದ ಒಂದು ಅಡಿಪಾಯ ಅವಾಗ ಇಡಲಾಯಿತು. ಸೊ ವಿ.ಕೆ. ರಜವಾಡೆ, ಭಾಂಡಾರ್ಕರ್, ಮತ್ತೆ ಜಾದುನಾಥ್ ಸರ್ಕಾರ್, ಸರ್ ಜದುನಾಥ್ ಸರ್ಕಾರ್, ಆರ್.ಸಿ. ಮಜುಮ್ದಾರ್, ಇವರೆಲ್ಲ they flourished during the colonial times. But ವಿಡಂಬನೆ ಏನು ಅಂದರೆ, ಸ್ವಾತಂತ್ರ್ಯ ಬಂದ ಮೇಲೆ ದ ರಾಷ್ಟ್ರವಾದಿ ಇತಿಹಾಸ ಲೇಖನದ ಕಂಪ್ಲೀಟ್ ಸ್ಟ್ರಕ್ಚರ್ ವಾಸ್ ಡೆಮಾಲಿಶ್ಡ್. ಈ ಎಡಪಂಥೀಯ ವಿಚಾರಧಾರೆ, ನಮ್ಮ ಫಸ್ಟ್ ಎಜುಕೇಷನ್ ಮಿನಿಸ್ಟರಿಂದ ಹಿಡ್ಕೊಂಡು ಫಸ್ಟ್ ಪ್ರೈಮ್ ಮಿನಿಸ್ಟರ್ ಎಲ್ಲರೂ, they were all Western educated and they wore those Western lenses. So more than our colonial masters, ಇವರು ಆ ವಿಕೃತಿಗಳನ್ನು ಇನ್ನೂ ಜಾಸ್ತಿ ಮಾಡಿ ಅದರಲ್ಲಿ ಇನ್ನೂ ವಿಕೃತಿಗಳನ್ನು ಸೇರಿಸಿಬಿಟ್ರು. ಒಂದು ಉದಾಹರಣೆ ಹೇಳಿ I will illustrate my point. ಇವಾಗಲೇ ನನ್ನ ಕಾಶಿ ವಿಶ್ವನಾಥ ಪುಸ್ತಕ ಬಂದಿದೆ. ಕ್ಲಿಯರ್ ಆಗಿ the archives talk about Aurangzeb destroying the temple of Kashi Vishwanath. ಮಾಸಿರೆ ಆಲಂಗಿರಿ ಅಂತ ಒಂದು ಪುಸ್ತಕ, ಅದು ಔರಂಗಜೇಬ್ನ ಕೋರ್ಟಿಯರ್ ಸಾಕಿ ಮುಸ್ತೈದ್ ಖಾನ್ ಅವನು ಖುದ್ದಾಗಿ ಬಾದ್ಶಾಹಿ ಫರ್ಮಾನ್ಸ್ ತಗೊಂಡು ಅದನ್ನ ಬರೀತಾನೆ. ಅದರಲ್ಲಿ ಏಪ್ರಿಲ್ 1669ನಲ್ಲಿ ಔರಂಗಜೇಬ್ ಒಂದು ಫರ್ಮಾನ್ ಕಳಿಸ್ತಾನೆ, all these evil places of the Hindus, all the and the Brahmin teachers in Thatta, Multan and Banaras, these should be completely destroyed ಅಂತ. And few months later, September 1669ಗೆ ವಾರಣಾಸಿಯಿಂದ ಅವನ ಸೈನಿಕರು ವಾಪಸ್ ಲೆಟರ್ ಕಳಿಸ್ತಾರೆ, ನಿಮ್ಮ ಆಜ್ಞೆಯ ಪ್ರಕಾರ ನಾವು ಎಲ್ಲ ಮಂದಿರಗಳನ್ನು ಧ್ವಂಸ ಮಾಡಿದ್ದೇವೆ, ಇನ್ಕ್ಲೂಡಿಂಗ್ that of Bishnath, ವಿಶ್ವನಾಥದ ಅಪಭ್ರಂಶ ಬಿಶ್ನಾಥ್ ಅಂತ. ಇದು it's a registered chronicle. ಆದರೆ ಸ್ವಾತಂತ್ರ್ಯದ ನಂತರ ಇದನ್ನು ಹೇಗೆ ತಿರುಚಿದ್ರು ಎಡಪಂಥೀಯ ಇತಿಹಾಸಕಾರರು ಅನ್ನೋದಕ್ಕೆ ಒಂದು ಉದಾಹರಣೆ. There is a great scholar called Bishambarnath Pandey. ಅವರು, he was a Congress leader. ಅವರು ಒಡಿಸ್ಸಾ ರಾಷ್ಟ್ರದ ರಾಜ್ಯದ ರಾಜ್ಯಪಾಲರು ಆಗಿದ್ದರು. ಅವರು ತಮ್ಮ ಒಂದು paper Islamic Culture in India, ಅದರಲ್ಲಿ ಕಾಶಿ ವಿಶ್ವನಾಥ ಮಂದಿರ್ನ ಯಾಕೆ ಔರಂಗಜೇಬ್ ಕೆಡದ ಅನ್ನೋದಕ್ಕೆ ಅವ್ರದೇ ಒಂದು ಕಪೋಲ ಕಲ್ಪಿತ ಕಥೆಯನ್ನು ಹೇಳ್ತಾರೆ. ಅದು ಹೇಗೆ ಅಂತ ನಾನು
ಔರಂಗಜೇಬ್ ಕೆಡವಿದ್ದೆ ಸುಳ್ಳು ಅಂತ ಹೇಳಕ್ ಆಗ್ತಿರ್ಲಿಲ್ಲ, but they wanted give to
give an excuse, cover fire to him. So ಅದು ಹೀಗೆ ಕಥೆ ಹೋಗುತ್ತೆ. ಔರಂಗಜೇಬ್ ಒಂದು ಕಾಲದಲ್ಲಿ, ಇಸ್ವಿ ಎಲ್ಲ ಏನು ಹೇಳೋದಿಲ್ಲ ವಿಶಂಬರ್ನಾಥ್ ಪಾಂಡೆ ಅವರು, ಒಂದು ಕಾಲದಲ್ಲಿ ಅವರು ಹೋಗ್ತಾ ಇದ್ರು, ಆಗ್ರಾಯಿಂದ ಬಂಗಾಲಕ್ಕೆ ಒಂದು ಎಕ್ಸ್ಪೆಡಿಷನ್ನಲ್ಲಿ ಹೋಗ್ತಾ ಇದ್ರು. ಔರಂಗಜೇಬ್ನ ಯಾವುದೇ ಒಂದು ಆಥರೈಸ್ಡ್ ಬಯೋಗ್ರಫೀಸ್ನಲ್ಲಿ ಅವನು ಬಂಗಾಳಗೆ ಖುದ್ದಾಗಿ ಹೋಗಲೇ ಇಲ್ಲ, ಅವನ ಸೇನಾಪತಿಗಳನ್ನೇ ಕಳಿಸ್ದ. ಬಟ್ ಈ ಕಥೆನಲ್ಲಿ ಅವನು ಹೋಗ್ತಾನೆ. ಅವನ ಜೊತೆ ಹಿಂದೂ ರಾಜರು ಮತ್ತು ರಾಣಿಯರು ಜೊತೆಗೆ ಹೋಗ್ತಾರೆ, ರಾಜಪುತಾನಾದ ಹಿಂದೂ ರಾಜರು ಮತ್ತು ರಾಣಿಯರು. ಸೊ ಆಗ್ರಾಯಿಂದ ಹೋಗುವಾಗ ದಾರಿನಲ್ಲಿ ವಾರಣಾಸಿ ಬರುತ್ತೆ. ಅವರೆಲ್ಲ ಹೋಗಿ ಅವನಿಗೆ ಕೇಳ್ತಾರೆ, ಜಹಾಪನ, ಇದು ನಮ್ಮ ತುಂಬ ಪವಿತ್ರವಾದ ಕ್ಷೇತ್ರ, ಇಲ್ಲಿ ನಾವು ರಾತ್ರಿ ಇಳ್ಕೊಂಡು ವಿಶ್ವನಾಥನ್ ಪೂಜೆ ಮಾಡ್ಬೋದೇ ಅಂತ ಅಪ್ಪಣೆ ಕೇಳ್ತಾರೆ. ಇವನು such a generous, secular, golden hearted emperor that he was, ಸರಿ ಸರಿ ಇಲ್ಲೇ ಇವತ್ತು ಇಳ್ಕೊಳ್ಳೋಣ ಅಂತ ಹೇಳ್ತಾನೆ. ಇನ್ನೊಂದು ಲೂಪ್ ಹೋಲ್, ಯಾರು ಹಿಂದೂ ರಾಜರು ಕೇಳಿದ್ರೋ ಪರ್ಮಿಷನ್, ಅವರು ಹೋಗಿ ಪೂಜೆ ಮಾಡೋದಿಲ್ಲ, ಅವರ ರಾಣಿಯರನ್ನು ಕಳಿಸ್ತಾರಂತೆ. ಸೊ ಆ ರಾಣಿಯರೆಲ್ಲ, and the third loophole, Rajputana ರಾಣಿಗಳು ಖುದ್ದಾಗಿ ಹೋಗದೆ, I mean without security guards, they go all by themselves to the Vishwanath Mandir. ಅಲ್ಲಿ ಗಂಗಾನಲ್ಲಿ ಸ್ನಾನ ಮಾಡಿ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ವಾಪಸ್ ಬರ್ತಾರೆ. ಒಂದು ಹೆಡ್ ಕೌಂಟ್ ತಗೊಂಡಾಗ the one ರಾಣಿ ಅದರಲ್ಲಿ ಕಮ್ಮಿ ಇರ್ತಾಳೆ, ಅದು ಕಚ್ಚಿನ ರಾಣಿ. ಸೊ ಎಲ್ಲರೂ ಹುಡುಕ್ತಾರೆ, ಎಲ್ಲಿ ಹೋದ್ಲವಳು ಅದು ಇದು ಅಂತ, ಸಿಗೋದಿಲ್ಲ. ಅವಾಗ ಔರಂಗಜೇಬ್ಗೂ ತುಂಬ ಕೋಪ ಬಂತಂತೆ. ಅವನು ಹೇಳ್ತಾನೆ, ಹೋಗಿ immediately at any cost you to bring that queen back. ನಾವು ಇವರೆಲ್ಲ ಹೋಗ್ತಾರೆ. ಅದು ನೋಡಿ 1950-60ಸ್ನಲ್ಲಿ ಬಾಲಿವುಡ್ ಹಿಂದಿ ಫಿಲ್ಮ್ಸ್ನಲ್ಲಿ ಹೇಗೆ ಸೀನ್ ಬರ್ತಾ ಇತ್ತು ಆ ಥರ ಒಂದು ಸೀನ್. ಅವರಲ್ಲಿ ಹೋಗಿ ದೇವಸ್ಥಾನದ ಗೋಡೆಯನ್ನು ಹಿಂಗೆ ಮುಟ್ತಾರಂತೆ. ಅಲ್ಲಿ ಒಂದು ಗಣೇಶನ ಮೂರ್ತಿ ಇದೆ. ಗೋಡೆ ಹಾಗೆ ಸ್ಲೈಡ್ ಆಗತ್ತೆ. ಸ್ಲೈಡ್ ಆಗಿ ಅದ್ರ ಕೆಳಗಡೆ there are ಸುರಂಗ ಮಾರ್ಗ ಇದೆ. ಗರ್ಭಗುಡಿಯ ಕೆಳಗಡೆ ಒಂದು ದೊಡ್ಡ ಸುರಂಗ ಇದೆಯಂತೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಆ ರಾಣಿ ಪಾಪ ಕೂತಿದ್ದಾಳೆ, ನಿರ್ವಸ್ತ್ರ ಆಗಿ ಅವಳಿಗೆಲ್ಲ ಆಭೂಷಣಗಳೆಲ್ಲ ತಗೊಂಡ್ಬಿಟ್ಟಿದ್ದಾರೆ, ಅಳ್ತಾ ಕೂತಿದ್ದಾಳಂತೆ. ಏನಾಯ್ತು ಅಂತ ಕೇಳಿದ್ರೆ, ಇಲ್ಲಿನ ವಿಕೆಡ್ ಬ್ರಾಹ್ಮಿನ್ ಪ್ರೀಸ್ಟ್ಸ್, ಬ್ರಾಹ್ಮಣರನ್ನು ವಿಲನ್ಸ್ ಮಾಡಲೇಬೇಕು ಅದರಲ್ಲಿ. So the Brahmin priest came and snatched away all my jewellery, they raped me. ಇದು ಇವ್ರದ್ದು ಕಾಮನ್ ಪ್ರಾಕ್ಟೀಸ್. ಇವ್ರು ಯಾವಾಗಲೂ ಈ ಥರನೇ ಮಾಡ್ತಾರೆ. ಯಾರಾದರೂ ಧನಿಕರು ಬಂದರೆ ಇವ್ರನ್ನೆಲ್ಲ ಲೂಟಿ ಮಾಡೋದು ಇಲ್ಲಿನ ಬ್ರಾಹ್ಮಣ ಪೂಜಾರಿಗಳ the culture ಅಂತ ಅವ್ರು ಹೇಳಿದಂತೆ. ಅವಾಗ ಹಿಂದೂ ರಾಜ ಮತ್ತು ಬೇರೆ ರಾಣಿಯರಿಗೆಲ್ಲ ಎಷ್ಟು ಕೋಪ ಬಂತು ಅಂದರೆ, ಇದು this is a house of Satan, ಇದನ್ನು ತಕ್ಷಣ ನೀವು ಒಡೆದು ಬಿಡಬೇಕು ಅಂತ ಅವ್ರು ಹೋಗಿ ಹಿಂದೂಗಳ by the public demand, that is when Aurangzeb ಇಲ್ಲ ಅಂದರೆ ಕೆಡವಬೇಕು ಅಂತ ಆಸೆನೇ ಇರಲಿಲ್ವಂತೆ. ಇವ್ರು ಹೇಳಿ ಹೇಳಿ ಇಲ್ಲ ನೀವು ಮಾಡಲೇಬೇಕು ಮಾಡಲೇಬೇಕು ಅಂತ ಹೇಳಿದ್ಮೇಲೆ ಔರಂಗಜೇಬ್ ಹೋಗಿ ಆ ದೇವಸ್ಥಾನವನ್ನು ಕೆಡವದ್ನಂತೆ. ನಾವು ಮಥುರಾನಲ್ಲಿ ಯಾವ ರಾಣಿ ಸಿಕ್ಕಿದ್ಲು ಮತ್ತು ಸೋಮನಾಥ್ನಲ್ಲಿ ಯಾವ ರಾಣಿ ಇದ್ಲು, ಅಲ್ಲಿ ಯಾವ ಯಾವ ಕಥೆ ಇತ್ತು ಅಂತ ಅದಕ್ಕೆ ಗೊತ್ತಿಲ್ಲ. ನಾವು ಇತಿಹಾಸದಲ್ಲಿ ಏನು ಬರೆದ್ರು ಅದಕ್ಕೊಂದು ಸೋರ್ಸ್ ಇರಬೇಕು. ನಮ್ಮ ಕಥೆ ಆದರೆ ಅದು ಕಾದಂಬರಿ ಆಗುತ್ತೆ, ನಮ್ಮ ಇಮ್ಯಾಜಿನೇಷನ್. ಇತಿಹಾಸ ಸೋರ್ಸ್ ಬೇಸ್ಡ್ ಇದು ಅಂದರೆ ಇದಕ್ಕೆ ಬಿಶಂಬರ್ನಾಥ್ ಪಾಂಡೆ ಹೇಳಿದ ಈ ಕಥೆಗೆ ಏನು ಸೋರ್ಸ್ ಅಂತ ಹೋಗಿ ನೋಡಿದ್ರೆ ಅದರದ್ದು ಸೋರ್ಸ್ ಬಂದು ಪಟ್ಟಾಭಿ ಸೀತಾರಾಮಯ್ಯ ಅನ್ನುವ ಕಾಂಗ್ರೆಸ್ಸಿನ ಅಧ್ಯಕ್ಷ ಮತ್ತು ಗಾಂಧಿ ಗೆ ತುಂಬ ಆಪ್ತರಾದವರು, ಅವರ ಒಂದು ಪುಸ್ತಕ ಇದೆ ಫೆದರ್ಸ್ ಆ್ಯಂಡ್ ಸ್ಟೋನ್. ಅದರಲ್ಲಿ ಅವರು ಈ ಕಥೆನ ಹೇಳಿ ಅದಕ್ಕೆ ಸೋರ್ಸ್ ಬಗ್ಗೆ ಅವ್ರು ಹೇಳ್ತಾರೆ. ಅವ್ರು ಹೇಳೋದು ಅಂದರೆ, ನನ್ನ ಒಬ್ಬ ಮಿತ್ರ ಇದ್ದ, ಅವನಿಗೆ ಒಬ್ಬ ಲಕ್ನೋನಲ್ಲಿ ಒಬ್ಬ ಮುಲ್ಲಾ ಅವನು ಗೊತ್ತಿದ್ದ. ಆ ಮುಲ್ಲಾ ಮನೆಯಲ್ಲಿ ಒಂದು ತುಂಬ ರೇರ್ ಆದ ಮ್ಯಾನುಸ್ಕ್ರಿಪ್ಟ್ ಇತ್ತು. ಆ ಮ್ಯಾನುಸ್ಕ್ರಿಪ್ಟ್ನಲ್ಲಿ ಈ ಕಥೆ ಬರೆದಿದ್ರು, ಕಾಶಿ ವಿಶ್ವನಾಥನ್ನ ಯಾಕೆ ಕೆಡವಿದ್ವಿ ಆ ಮಂದಿರನ ಅಂತ. ಆ ಮ್ಯಾನುಸ್ಕ್ರಿಪ್ಟ್ನ ನನಗೆ ತಲುಪಿಸೋಕೆ ಮುಂಚೆ ನನ್ನ ಆ ಮಿತ್ರ ಸತ್ತೋದ. ಸೊ ನಾನು ಆ ಮ್ಯಾನುಸ್ಕ್ರಿಪ್ಟ್ನ ನೋಡಲಿಲ್ಲ. ಆದರೆ ವಾರಣಾಸಿನಲ್ಲಿ ಇದು ಪ್ರಚಲಿತವಾದ ಒಂದು ಕಥೆ, ಎಲ್ರಿಗೂ ಇದು ಗೊತ್ತು. ಈ ಕಾರಣದಿಂದಲೇ ಔರಂಗಜೇಬನು ಕಾಶಿ ವಿಶ್ವನಾಥ ದೇವಸ್ಥಾನವನ್ನು ಕೆಡವಿದ ಅಂತ. Unnamed mullah, unknown manuscript, unnamed friend, ಈ ಥರ ಕಂಪ್ಲೀಟ್ಲಿ ಫುಲ್ ಆಫ್ ಲೈಸ್. ಅದನ್ನು ನಾವೊಂದು ಸುಳ್ಳು ಹೇಳ್ತೀನಿ, ಆ ಸುಳ್ಳನ್ನು ಇನ್ನೊಬ್ಬರು ಯಾರೋ ಅದನ್ನ ಕೋಟ್ ಮಾಡ್ತಾರೆ, ಸೈಟ್ ಮಾಡ್ತಾರೆ. ನಾವಿಬ್ರು ಹೇಳಿದ ಸುಳ್ಳನ್ನ ಮೂರನೇವನು ಅದನ್ನು ಸೈಟ್ ಮಾಡ್ತಾನೆ. ಹೀಗೆ ಒಂದು ಸುಳ್ಳನ್ನು 10 ಸಲ ಹೇಳಿದ್ರೆ, 100 ಸತಿ ಹೇಳಿದ್ರೆ ಅದು ಸತ್ಯಾಂಶ ವಾಗುತ್ತದೆ. ಆ ಥರ ನಮ್ಮ ಇತಿಹಾಸವನ್ನು ನಾವು ಬರ್ತ್ಕೊಂಡು ಬರ್ತಾ ಇದ್ದೀವಿ. ಆ್ಯಂಡ್ ಇವತ್ತಿಗೂ ಅಯೋಧ್ಯೆ ಬಗ್ಗೆ ತಾವು ಹೇಳಿದ್ರಿ. ಅಯೋಧ್ಯೆಯ ಒಂದು ಕೇಸ್ನಲ್ಲಿ ಇತಿಹಾಸಕಾರರು ಮಾಡಿರುವ ಒಂದು the nefarious work that is never spoken about much, but Doctor Meenakshi Jain ಆಗಿರಲಿ, ಕೋನ್ರಾಡ್ ಎಲ್ಸ್ಟ್ ಆಗಿರಲಿ, ಇವರೆಲ್ಲ ಅದನ್ನು ದಾಖಲೆ ಮಾಡಿದ್ದಾರೆ ಅವ್ರ ಪುಸ್ತಕದಲ್ಲಿ. ಹೇಗೆ the Muslim side was actually conciliatory. ನಮಗೇನು ಇದ್ರ ಬಗ್ಗೆ ಅಷ್ಟು ಕಾಳಜಿ ಇಲ್ಲ. ಅದರ ಹೆಸರೇ ಮಸ್ಜಿದೆ ಜನಮ್ ಸ್ಥಾನ್ ಅಂತಿತ್ತು, ಬಾಬ್ರಿ ಮಸ್ಜಿದ್ ಅದರ ಹೆಸರಲ್ಲ. ಕೊಲೋನಿಯಲ್ ರೆಕಾರ್ಡ್ಸ್ನಲ್ಲಿ ತಾವು ನೋಡಿದ್ರೆ ಅದರ ಹೆಸರೇ ಮಸ್ಜಿದೆ ಜನಮ್ ಸ್ಥಾನ್. ಯಾರ ಜನ್ಮ ಸ್ಥಾನ್? ಪ್ರಾಫೆಟ್ ಮೊಹಮ್ಮದ್ ಅವ್ರ ಜನ್ಮ ಸ್ಥಾನ್ ಅಂತೂ ಅಲ್ಲ. ಸೊ ಅವ್ರಿಗೆ ಗೊತ್ತಿತ್ತು ಇದು ಶ್ರೀರಾಮನ ಜನ್ಮಭೂಮಿ ಅಂತ. ಸೊ ಇದನ್ನು ಕೊಟ್ಬಿಡೋಣ, ಇದೇನು ನಮ್ಗೆ ಅಷ್ಟು ಇಂಪಾರ್ಟೆಂಟ್ ಜಾಗ ಅಲ್ಲ ಅಂತ Muslim side was willing to be conciliatory. But K K Mohammed ಅವರು ತಮ್ಮ ಆರ್ಕಿಯಾಲಜಿ ASI North ಅವರ ಹೆಡ್ ಆಗಿದ್ದವರು, ಅವ್ರು ತಮ್ಮ ಪುಸ್ತಕ ನ್ಯಾನ್ ಒರು ಭಾರತೀಯನ್, ಮೀ ಅನ್ ಇಂಡಿಯನ್, ಆ ಆಟೋಬಯೋಗ್ರಫಿನಲ್ಲಿ ಅವ್ರು ಬರೀತಾರೆ that the Muslim side was conciliatory, but it was these historians, ಅವ್ರು ಅವ್ರಿಗೆ ಪ್ರಚೋದನೆ ಮಾಡಿ ಮಾಡಿ, ಇಲ್ಲ you have a very good case, ನಾವು ನಿಮ್ಮ ಪಕ್ಷ ಮಾಡ್ತೀವಿ, ನೀವು ಇದನ್ನು ಕೊಡಬೇಡಿ ವಾಪಸ್ ಅಂತ ಹೇಳಿ ಹೇಳಿ ಒಂದಾದ ಮೇಲೆ ಒಂದು ಸುಳ್ಳು ಹಬ್ಬಿಸಿ,
ಅವರೆಲ್ಲ ಹಿಂದೂಗಳು.
ಹಿಂದೂಗಳು ಬೇರೆ ಇವರು ಪ್ರೊಫೆಸರ್ ಇರ್ಫಾನ್ ಹಬೀಬ್ ಅವ್ರ ಹೆಸರು ಹೇಳಿ ನಾನು ತಿಳಿಸ್ತೀನಿ ಇಲ್ಲಿ, there is no this thing in naming anybody. The kind of lies that he spread even in court. ಒಂದು ಅವತ್ತು 6ನೇ ಡಿಸೆಂಬರ್ ಆ ಸ್ಟ್ರಕ್ಚರ್ ಡೆಮಾಲಿಷ್ ಆದಾಗ ಗೋಡೆಗಳಿಂದ ಒಂದು ದೊಡ್ಡ ಶಿಲಾಲೇಖ ಕೆಳಗೆ ಬಿದ್ದು ಅದು ಅರ್ಧ ಭಾಗ ಮುರಿಯತ್ತಂತೆ. ಅದರಲ್ಲಿ ಕ್ಲಿಯರ್ ಆಗಿ ಇದೆ, ಇದು ದಶಾನನ ಮರ್ದನ, ದಶರಥ ಪುತ್ರ, ಇದು ಈ ಇಸ್ವಿನಲ್ಲಿ 12ನೇ ಶತಮಾನದ ಕಟ್ಟಿದ್ದ ದೇವಸ್ಥಾನ, ಅದೆಲ್ಲ ಆ ಇನ್ಸ್ಕ್ರಿಪ್ಷನ್ನಲ್ಲಿ ಇದೆ. ಆ ಇನ್ಸ್ಕ್ರಿಪ್ಷನ್ ಹೆಸರು ವಿಷ್ಣು ಹರಿ ಇನ್ಸ್ಕ್ರಿಪ್ಷನ್. ನಾವು ಅದಕ್ಕೆ ಇರ್ಫಾನ್ ಹಬೀಬ್ ಅವರು he gave a affidavit in court that this was actually planted by somebody, the kar sevaks inside. ನಾವು ಅದು 9 feet by 5 feet ದೊಡ್ಡ ಕಲ್ಲಿನ ಶಿಲಾಲೇಖ, ಅದನ್ನ ಪಾಕೆಟ್ನಲ್ಲಿ ಇಟ್ಕೊಂಡು ಯಾರು ಬಂದಲ್ಲಿ ಹಾಕಕ್ಕಾಗಲ್ಲ. ಸೊ
ಇವ್ರಿಗೆ ಈ ಅಯೋಧ್ಯೆಯ ಬಗ್ಗೆ ಕೋರ್ಟಲ್ಲಿ ನಡೀತಾ ಇತ್ತಲ್ಲ, ಆವಾಗ JNU ಅಲ್ಲಿ ಇದ್ದಂಥ 4 ಜನ ಲೆಫ್ಟಿಸ್ಟು ಇವರು ಇದನ್ನೆಲ್ಲನೂ ಈ ಮುಸಲ್ಮಾನರ ಪರವಾಗಿಯೇ ಇವರು ಸ್ಟೇಟ್ಮೆಂಟ್ ಎಲ್ಲ ಕೊಟ್ಬಿಟ್ಟು ಬಹಳ ಈ ಕೇಸನ್ನು ಮಿಸ್ಲೀಡ್ ಮಾಡಿದ್ರು. ಕೊನೆಗೆ ಜಡ್ಜ್ಗಳು, ಇದು ಕೋರ್ಟು ಅವರು ಇದನ್ನೆಲ್ಲ ರಿಜೆಕ್ಟ್ ಮಾಡಿದ್ರು. ಅದು ಸರಿ, ಆದರೆ ಕೋರ್ಟ್ಗೆ ಇವರು ಯೂನಿವರ್ಸಿಟಿ ಪ್ರೊಫೆಸರ್ ಆದವ್ರಿಗೆ ಇವರು ಕೋರ್ಟಿಗೆ ಬಂದು ಸುಳ್ಳು ಸಾಕ್ಷಿಯನ್ನು ಇವರು ಹೇಳಿ ಹೋಗಿರೋದಕ್ಕೆ ಅವ್ರಿಗೆ ಆ್ಯಕ್ಷನ್ ತಗೋಬೇಡ್ವೆ ಅವ್ರ ಮೇಲೆ? ಯೂನಿವರ್ಸಿಟಿಗೆ ಬರೆದ್ಬಿಟ್ಟು ಅವ್ರನ್ನ ಡಿಸ್ಮಿಸ್ ಮಾಡಬಾರ್ದೆ. ನಮ್ಮ ಕೋರ್ಟು ಅದನ್ನು ಮಾತ್ರ ಮಾಡಲ್ಲ.
ನಿಜ. ಹಾಗೆ ಅವರು ಹೇಳಿದಂದ್ರೆ ಈ ವಿಷ್ಣು ಹರಿ ಶಿಲಾಲೇಖ ಯಾರೋ ಬಂದು ಅಲ್ಲಿ ಪ್ಲಾಂಟ್ ಮಾಡಿದ್ರು ಅಂತ. ಸೊ then ಕೋರ್ಟ್ನಲ್ಲಿ this whole proceedings carries on. ಎಲ್ಲಿಂದ ಬಂತು ಅಂತ ಜಡ್ಜ್ ಕೇಳ್ತಾರೆ. ಅದು ಯಾರ್ದೋ ಪ್ರೈವೇಟ್ ಕಲೆಕ್ಷನ್ನಲ್ಲಿತ್ತು ಅಂತ ಫಸ್ಟು ಇರ್ಫಾನ್ ಹಬೀಬ್ ಅವರು ಟೆಸ್ಟಿಮನಿ ಕೊಡ್ತಾರೆ. ಯಾರ ಪ್ರೈವೇಟ್ ಕಲೆಕ್ಷನ್ ಗೊತ್ತಿಲ್ಲ. ಆಮೇಲೆ ನೆಕ್ಸ್ಟ್ ಸುಳ್ಳು, ಸತ್ಯಕ್ಕೆ ಒಂದೇ, there is only one version, true falsehood has many versions, so you can keep creating multiple versions. ಇದು ಲಕ್ನೋ ಮ್ಯೂಸಿಯಂ ಇಂದ ಇದನ್ನ ಸ್ಮಗಲ್ ಮಾಡ್ಕೊಂಡು ಬಂದು it was robbed from there ಅಂತ ನೆಕ್ಸ್ಟ್ ವಿಟ್ನೆಸ್. ಸೊ then ಅವರು ಲಕ್ನೋ ಮ್ಯೂಸಿಯಂನಲ್ಲಿ ಅವಾಗ ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ಅಯೋಧ್ಯ ಅಫೇರ್ಸ್ಗೆ ಒಂದು person was nominated. ಅವ್ರು ಹೋಗಿ ಲಕ್ನೋ ಮ್ಯೂಸಿಯಂನಲ್ಲಿ ತನಿಖೆ ಮಾಡ್ತಾರೆ, ಈ ಥರ ವಿಷ್ಣುಹರಿ ಇನ್ಸ್ಕ್ರಿಪ್ಷನ್ ಕ್ಯಾಟಲಾಗ್ನಲ್ಲಿ ಇತ್ತ ಈ ದಿನ 5ನೇ ಡಿಸೆಂಬರ್ 1992 ಯಾರಾದರೂ ಅದನ್ನ ಅಲ್ಲಿಂದ ತೊಗೊಂಡು ಹೋಗಿ ಲಕ್ನೋವಿಂದ ಫೈಜಾಬಾದ್ ಅಯೋಧ್ಯವರೆಗೂ ತೊಗೊಂಡು ಹೋಗೋದು ಯಾರಿಗೂ ಗೊತ್ತಾಗ್ಲಿಲ್ಲ. ಸೊ ಅದು ಆಯ್ತಾ ಅಂತ ಅವ್ರು ತನಿಖೆ ಮಾಡಿದಾಗ ಆ ಥರ ಅಲ್ಲಿ ಇನ್ಸ್ಕ್ರಿಪ್ಷನ್ನೇ ಇಲ್ಲ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಮೀನಾಕ್ಷಿ ಜೈನ್ ಅವರ ಪುಸ್ತಕದಲ್ಲಿ ಡಾಕ್ಟರ್ ಭೈರಪ್ಪ ಹೇಳ್ದಂಗೆ ಈ ಎಲ್ಲ main leftist historians Irfan Habib, Romila Thapar, R.S. Sharma, D.N. Jha, ಇವರೆಲ್ಲ ಒಂದು historians letter to the nation ಅದೇನೋ ಒಂದು the article ಬರೆದು they spoke about this, that ಅಲ್ಲಿ ಆ್ಯಕ್ಚುಲಿ ಬೌದ್ಧ ಮತದ ಒಂದು ಕ್ಷೇತ್ರ ಅದು ಹಿಂದೂ ಮತದ ಇದೇ ಅಲ್ಲ. Rama was not even born here, he was born in South Korea, Iran, Bharat ಬಿಟ್ಟು ಬೇರೆ ಎಲ್ಲ ದೇಶದಲ್ಲೂ ಅವ್ರು ಹುಟ್ಟಿದ್ರು. ಸೊ ಈ ಥರ ಒಂದು ಲೆಟರ್ ಅವ್ರು ಬರೀತಾರೆ. ಆ್ಯಂಡ್ ಬಟ್ ಕೋರ್ಟ್ನಲ್ಲಿ ಟೆಸ್ಟಿಮನಿ ಕೊಡಕ್ಕೆ ಮಾತ್ರ ಅವ್ರು ಯಾರು ಖುದ್ದಾಗಿ ಬರೋದೇ ಇಲ್ಲ. ಅವ್ರದ್ದೆಲ್ಲ ಸ್ಟೂಡೆಂಟ್ಸು, PhD scholars ಅವ್ರನ್ನ ಕಳಿಸ್ತಾರೆ. ಅವ್ರು ಒಬ್ಬೊಬ್ಬರ ವಿಟ್ನೆಸ್ ಟೆಸ್ಟಿಮನಿ ನೀವು ಆ ಪುಸ್ತಕದಲ್ಲಿ ಓದಿದ್ರೆ, Battle for Rama, I don't know whether you feel angry or you are disgusted or you want to laugh. ನಮಗೆ ಮಧ್ಯಕಾಲೀನ ಇತಿಹಾಸದ ಬಗ್ಗೆ ಅರಿವೇ ಇಲ್ಲ, ನಮಗೆ ಅರಬಿಕ್ ಮತ್ತು ಪರ್ಷಿಯನ್ ಭಾಷೆಗಳು ಬರೋದೇ ಇಲ್ಲ. ನಮ್ಮ ಎಲ್ಲ ನಮಗೆ ಈ ಕೇಸ್ ಬಗ್ಗೆ ಏನೇನು ತಿಳಿದು ಬಂತೋ ಅದು ಸಮಾಚಾರ ಪತ್ರದಿಂದ ಗೊತ್ತಾಯಿತು. The historical research done through newspaper articles. These are the kind of research and evidence that these historians presented in court caused so much of dissensions in society, riots in the country. ಎಷ್ಟೊಂದು ಜನ they lost their life. And ಈ both the communities ವೈಮನಸ್ಯತೆ ಒಂದು ಹುಟ್ಟಿಸೋದಕ್ಕೂ ಇವರೇ ಕಾರಣ. ಬಟ್ ಭೈರಪ್ಪನವ್ರು ಹೇಳ್ದಂಗೆ none of them have paid a price for it. They continue to remain eminent historians, as Arun Shourie ಅವ್ರು, I think he has exposed each one of them, ಅವ್ರ ಕೃತ್ಯಗಳು, the immoral deeds. So I think today the time has come, at least 75 ವರ್ಷ ಆದಮೇಲೆ ನಮ್ಮ ಇತಿಹಾಸವನ್ನು ನಾನು ಹೇಳಿದಾಗೆ ಇತಿಹಾಸ ಅನ್ನುವ ಪದದ ಅರ್ಥವೇ ಇದು ಹೀಗೆ ಆಯಿತು, ಇದ್ದದನ್ನು ಸತ್ಯಾಂಶ ಹಾಗೇ ಹೇಳಬೇಕು. ನಮ್ಮ ಇಂಟರ್ಪ್ರಿಟೇಷನ್ಸ್, ಅದರಲ್ಲಿ ಸುಳ್ಳುಗಳು, ಈ ಥರ ಕಚ್ಚಿನ ರಾಣಿಯ ಕಥೆಗಳು, ಈ ಕಥೆಗಳನ್ನೆಲ್ಲ ಕಟ್ಟದೆ ಇತಿಹಾಸವನ್ನು ಅದರ ಸತ್ಯಾಂಶ, ಸತ್ಯಾನ್ವೇಷಣೆ ಮಾಡಿ ಅದನ್ನ ಮುಂದೆ ಇಡೋದೇ I think ಒಂದು ಇತಿಹಾಸಕಾರನ ಧರ್ಮ.